ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ Doddamane ಅಭಿಮಾನಿಗಳು, Dboss ಅಭಿಮಾನಿಗಳು, ಅಪ್ಪು ಅಭಿಮಾನಿಗಳು, ಶಿವಣ್ಣನ ಅಭಿಮಾನಿಗಳು, Sudeep ಸರ್ ಅಭಿಮಾನಿಗಳು, ಸೊ ಗಣೇಶರ ಅಭಿಮಾನಿಗಳು ಇರ್ಬೋದು, ಶ್ರೀಮುರಳಿ ಇರ್ಬೋದು, ಎಲ್ಲ ಕನ್ನಡ ಹೀರೋಗಳ ಅಭಿಮಾನಿಗಳು ಇರ್ಬೋದು. ಯಾರೇ ಆಗಲಿ, ಸೊ ಬೇರೆ ಹೀರೋ ಬಗ್ಗೆ ಮಾತಾಡೋಕೆ ಹೋಗಬೇಡಿ, ಕೆಟ್ಟ ಕೆಟ್ಟದಾಗಿ ಮಾತಾಡೋಕೆ ಹೋಗಬೇಡಿ. ಕೆಟ್ಟ ಕೆಟ್ಟಾಗಿ ಅವ್ರ ಪ್ರತಿಯೊಬ್ಬ ಹೀರೋ ಯಾವ್ದಾರು ಅವ್ರ ಫ್ಯಾನ್ಸ್ ಏನಾರ ವೀಡಿಯೋ ಮಾಡಿದರೆ ಅದ್ರ ಕೆಳಗಡೆ ಹೋಗಿ ಕಮೆಂಟ್ಸ್ ಮಾಡೋದು ಬಿಡಿ ಫಸ್ಟು. ಸೊ ಉದಾಹರಣೆಗೆ ಸೊ Dboss ಅವ್ರನ್ನ ದೊಡ್ಡ ಮನೆಗೆ ಆಗಲ್ಲ, Dboss ಅವ್ರಿಗೆ ದೊಡ್ಡ ಮನೆಯವ್ರು ಕಂಡ್ರೆ ಆಗಲ್ಲ, ಈ ರೀತಿ ಎಲ್ಲ ಪೋಟ್ರೆ ಮಾಡ್ತಾರೆ. ಯಾರು ಪೋಟ್ರೆ ಮಾಡ್ತಾ ಇರೋದು, ಅದು ಏನಕ್ಕೆ ಪೋಟ್ರೆ ಮಾಡ್ತಾ ಇದ್ದಾರೋ ನಮಗಂತೂ ಗೊತ್ತಿಲ್ಲ. Dboss ಯಾವತ್ತಾದ್ರೂ ಯಾವ ದೊಡ್ಡ ಮನೆ ಬಗ್ಗೆ ಮಾತಾಡಿದಾರಾ? ಇಲ್ಲ. ಅವ್ರ ಕಾ ಯಾರೋ ಅಣ್ಣವ್ರ ಕಾಲಿನ ಧೂಳಿನ ಸಮಾನ ಕೂಡ ಇಲ್ಲ ನಾನು ಅಂತ ಹೇಳಿದ್ದಾರೆ. ಸೊ ದೊಡ್ಡ ಮನೆ ಮೇಲೆ ಅಭಿಮಾನ ಇಟ್ಕೊಂಡಿದ್ದಾರೆ. ಸೊ ಹಾಗೆ ಶಿವಣ್ಣನ ಮೇಲೆ ಅಭಿಮಾನ ಇದೆ, ಅಪ್ಪಾಜಿ ಅಂತ ಕರೀತಾರೆ ಶಿವಣ್ಣನ. ಸೊ ಮತ್ತು ನಿಮಗೆಲ್ಲ ಗೊತ್ತಿದೆ ಅಪ್ಪು ಸರ್ ಅಂದರೆ ಎಷ್ಟು ಪ್ರೀತಿ Darshan ಸರ್ಗೆ. ಸೊ ಅಪ್ಪು ಅವರು ಅರಸು ಮೂವಿಯಲ್ಲಿ ಕೂಡ Dboss ಹೋಗಿ ಅಭಿನಯಿಸ್ ಅಭಿನಯ ಮಾಡಿ ಬಂದಿದ್ದರು. ಸೊ ಯಾವುದೇ ಪೇಮೆಂಟ್ ತೊಗೊಂಡಿಲ್ಲ ಅಂತೆ, ಅದು ಫ್ರೆಂಡ್ಶಿಪ್ಗೋಸ್ಕರ ಪೇಮೆಂಟ್ ತೊಗೊಂಡಿಲ್ಲ ಅಂತ ಅಪ್ಪು ಸಾರು ರಾಘಣ್ಣ ಇಬ್ಬರು ಹೋಗಿ ಒಂದು ವಾಚ್ ಗಿಫ್ಟ್ ಮಾಡೋಕೆ ಹೋದ್ರು ಕೂಡ ಪೇಮೆಂಟ್ ತೊಗೊಂಡಿಲ್ಲ ಅಂತ ವಾಚ್ ಗಿಫ್ಟ್ ಮಾಡ್ತಾಯಿದ್ದೀರಾ ಅಂತ ಕಾಮಿಡಿ ಮಾಡಿದ್ರಂತೆ Dboss. ಸೊ ನಿಮ್ಗೆ ಗೊತ್ತೇ ಇರುತ್ತೆ, ಅವ್ರವರೆಲ್ಲ ಚೆನ್ನಾಗೇ ಇರ್ತಾರೆ. ಬಟ್ ಕೆಲವರು ನಾವು ಅವ್ರ ಅಭಿಮಾನಿಗಳು ಇವ್ರ ಅಭಿಮಾನಿಗಳು ಅಂತ ಏನು ಮಾಡ್ತಾರೆ, ಅವ್ರವ್ರ ಮಧ್ಯೆನೇ ತಂದಿಕಕ್ಕೆ ಮಾಡ್ತಾರೆ. ಏನಕ್ಕೆ ಅಂದರೆ, ಸೊ ಇವಾಗ ಮಾತಾಡೋಕ್ಕೆ ಟಾಪಿಕ್ ಇರಲ್ವಲ್ಲ, ಇವಾಗ ಅವ್ರಿಗೆ ಇವಾಗ ಅವ್ರಿಗೆ ಏನು ತಿನ್ನೋಕ್ಕೆ ಅನ್ನ ಬೇಕಲ್ಲ, ಸೊ ಅನ್ನ ಕಷ್ಟಪಟ್ಟು ದುಡಿದ್ರೆ ಆಗಲ್ಲ. ಸೊ ಅಡ್ದಾರಿಲಿ ಏನಾದರೂ ಹಿಡಿಯೋಣ, ಸೊ ಅವ್ರ ಬಗ್ಗೆ ಮಾತಾಡೋಣ, ಇವರು ಇವ್ರ ಅಭಿಮಾನಿಗಳು ಅವ್ರ ಅಭಿಮಾನಿಗಳು ಅಂತ. ಸೊ ಅವ್ರು ಯಾರ ಅಭಿಮಾನಿಗಳಲ್ಲ. ಸೊ ಈ ಥರ ತಂದಕ್ಕೆ ತಮಾಷೆ ನೋಡಿ ಅವರು ಹೊಟ್ಟೆ ತುಂಬಿಸ್ಕೊತಾ ಇದ್ದಾರೆ. ಬಟ್ ನಾವು ಒರಿಜಿನಲ್ ಅಭಿಮಾನಿಗಳೇನಿದ್ದೀವಿ, ಸೊ ಅವ್ರು ಯಾರೋ ಮಾತಾಡೋದಕ್ಕೆ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಾವು ಅವ್ರು ಮಾತಾಡ್ದಂಗೆ ಮಾತಾಡೋಕೆ ಹೋಗ್ತೀವಿ. ಅವಾಗ ಏನಾಗುತ್ತೆ, ಒರಿಜಿನಲ್ ಅಭಿಮಾನಿಗಳು ಅವರು ಸ್ಟಾರ್ಟ್ ಮಾಡಿದ್ರೆ ಅವಾಗ ಫ್ಯಾನ್ಸ್ ವಾರ್ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಸ್ಟಾಪ್ ಆಗಬೇಕು. ಸೊ Dboss ಅವ್ರ ಬಗ್ಗೆ ಶಿವಣ್ಣ ಅವ್ರು ಏನು ಹೇಳಿದ್ದಾರೆ ನೋಡ್ಕೊಬನ್ನಿ, ವಿಡಿಯೋ ಹಾಕ್ತೀನಿ ನೋಡ್ಕೊಬನ್ನಿ, ಆಮೇಲೆ ಮಾತಾಡೋಣ.
Darshan ಅವರ ಪ್ರಕರಣವನ್ನ ನೋಡಿದಾಗ ಪರ್ಸ್ನಲ್ ಆಗಿ ಹೇಗೆ ನೋಡಿದ್ದೀರಾ ನೀವು Darshan ಅವರು?
I know ಬ ಪರ್ಸನಲ್ ಚೆನ್ನಾಗಿ ಗೊತ್ತು ನನಗೆ. ಪರ್ಸನಲ್ ಏನಂದ್ರೆ ಏನು, ಯಾವಾಗ ನನ್ನ ಅಪ್ಪಾಜಿ ಅಂತ ಕರೀತಾರೆ, ಒಂದು ಗೌರವ ಕೊಡ್ತಾರೆ. ಸೊ ಅದು ನಾನು ಯಾವತ್ತೂ, ಯಾಕೆ ನಮ್ಮ ಮೊದಲೇ ನಮ್ಮ ಚಿಕ್ಕ ವಯಸ್ಸಿಂದ Darshan ನೋಡಿದ್ದೀನಿ. Because ನಮ್ಮ ಫ್ಯಾಮ್ಲಿಗೆ ತುಂಬ ಹತ್ರವಾದ ತೂಗುದೀಪ. ಅದು ಏನಾಯಿತು ಎತ್ತ ಅಂತ ನಮಗೂ ಗೊತ್ತಿಲ್ಲ. It's very hard because I mean ನಾವು ಇಲ್ಲಿ ಈ ಈ ಈ ಕಡೆ ಸೈಡ್ ಕಾಡ್ಲಿದ್ದೀವಿ, ಅವ್ರು ಆ ಕಡೆ ಸೈಡ್ ಕಾಡ್ಲಿದ್ದಾರೆ. ಸೊ ಮಧ್ಯೆ I think ಆಮೇಲೆ ಅವರು ಶೂಟಿಂಗ್ ಸ್ಟೈಲೇ ಬೇರೆ, ಅವರು ಇದು ಬೇರೆ, ನಮ್ಮದು ಒಂದು ಶೂಟಿಂಗ್ ಸ್ಟೈಲೇ ಬೇರೆ. ಬಟ್ ಸಿಕ್ಕಿದಾಗೆಲ್ಲ ಪ್ರೀತಿಯಿಂದ ಮಾತಾಡ್ತೀನಿ. ಅದು ಯಾವಾಗಲೂ ನೀವೇ ನೋಡಿರ್ತೀರ ಮೆನಿ ಇನ್ಸಿಡೆಂಟ್ಸ್ಲಿ. ಬಟ್ ಗೌರವ ಇವಾಗಲೂ ಇಟ್ಟಿದ್ದೀವಿ ನಾವು, ಅದೇನು ಇಲ್ಲಂತಿಲ್ಲ. ಅದೇನಾಯಿತು ಗೊತ್ತಿಲ್ಲ ಪಾಪ.
ಸುದ್ದಿ ಕೇಳಿದಾಗ
I don't know, ಒಂಥರ ಮನ್ಸಿಗೆ ಕಷ್ಟ ಆಯಿತು, ಇದೇನಪ್ಪ ಯಾಕೆ ಏನು ಇರುತ್ತೆ ಅಂತ ಒಂದು ಆತಂಕ ಇದ್ದೇ ಇರುತ್ತೆ. ಯಾಕಂದರೆ ಅವ್ರ ಫ್ಯಾಮ್ಲಿ ನಮ್ಮ ಮೇಲೆ ಮೇಯ್ನ್ಲಿ ಅವ್ರ ಫ್ಯಾಮಿಲಿ, ಅವ್ರ ಮಗ. ಯಾಕಂದರೆ ಮಗಂದು ಯೂಶ್ವಲಾಗಿ ನಮಗೆ ವಿ ಸಿ that ಇದರಲ್ಲಿ ತುಂಬ ಕಷ್ಟಪಡೋದ್ರಿಂದ ಮಕ್ಕಳು ಮಕ್ಕಳು ಪಾಪ ಏನು ತಪ್ಪು ಮಾಡಿರ್ತಾರೆ ಪಾಪ, ಅದೊಂದು ಸ್ವಲ್ಪ ನೋವಿದೆ. But ultimately it's again investigation, it's with the hands of investigation. ಏನು ಮಾಡಿದ್ದಾರೆ ಪೊಲೀಸ್ನವರು, ಯಾರು ಸರಿ ಯಾರು ತಪ್ಪು ಅದೆಲ್ಲ ಪೊಲೀಸ್ನವ್ರು ನೋಡ್ತಾರೆ, ಜಜ್ಮೆಂಟ್ ಬರುತ್ತೆ, ಅದು ಅದ್ರ ಪ್ರಕಾರ ಹೋಗುತ್ತೆ. But I feel sad, but what to do.
ಈಗ.
ನೋಡಿದ್ರಾ ಶಿವಣ್ಣ ಮಾತಾಡಿ ನೋಡಿದ್ರಾ, ಶಿವಣ್ಣ ಏನು ಹೇಳಿದ್ರು ನೋಡಿದ್ರ ನೋಡಿದ್ರ ಅನ್ಕೊತೀನಿ. ಸೊ ಅವರವರೆಲ್ಲ ಚೆನ್ನಾಗಿದ್ದಾರೆ, ಅವ್ರವರು ಅವ್ರ ಮೇಲೆ ಗೌರವ ಇದೆ, ಇವ್ರಿಗೆ ಅವ್ರ ಮೇಲೆ ಗೌರವ ಇದೆ. ಸೊ ದೊಡ್ಡ ಮನೆ ಮೇಲೆ Dboss ಅವ್ರ ಗೌರವ ಇದೆ. ಅವ್ರು ಹೇಳಿದ್ದಾರೆ, ನಾನು ಅವ್ರ ಅನ್ನ ಅಲ್ಲಿ ದೊಡ್ಡ ಮನೇಲಿ ಅನ್ನ ತಿನ್ಬಿಟ್ಟು ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಅಂದರೆ ಸೊ ಲೈಟ್ ಬಾಯ್ ಆಗಿ Dboss ಅವರು ಶಿವಣ್ಣ ಅವ್ರ ಮೂವಿಯಲ್ಲೇ ಸ್ಟಾರ್ಟ್ ಮಾಡಿದ್ದಂತೆ. ಸೊ ಎಷ್ಟೋ ಸರಿ ಶಿವಣ್ಣ ಶಿವಣ್ಣನ ಕೂಡ ಹೇಳಿದ್ದಾರೆ, ಇಂಟರ್ವ್ಯೂವಲ್ಲಿ ಹೇಳಿದ್ದಾರೆ, Dboss ಅವ್ರು ಕೂಡ ಹೇಳಿದ್ದಾರೆ. ಅದೆಲ್ಲ ನಮ್ಗೆ ಗೊತ್ತಿದೆ, Dboss ಅಭಿಮಾನಿಗಳಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಬಟ್ ಏನಕ್ಕೆ ಅವ್ರ ಅವ್ರ ಮೇಲೆ ಎಲ್ಲ ತಂದಿಕ್ತೀರಾ? ಸೊ Dboss ಏನೋ ಮಾತಾಡಿದ್ರೆ ಅದನ್ನ ಎತ್ಕೊಂಡು ಹೋಗಿ ಕೆಲವರು ಬೇರೆಯವರಲ್ಲ, ಬೇರೆಯವ್ರು ಯಾರೋ ಸೆಂಟ್ರಲ್ ಇರೋರು ನಂದು ಅಪ್ಪು ಅವರ ಅಭಿಮಾನಿಗಳು ತಂದಿಕ್ಕೋದು, ಶಿವಣ್ಣ ಅವ್ರ ಅಭಿಮಾನಿಗಳು ತಂದಿಕ್ಕೋದು, Sudeep Sudeep ಸರ್ ಅಭಿಮಾನಿಗಳು ತಂದಿಕ್ಕೋದು, ಮತ್ತು Sudeep ಸರ್ ಆ ಥರ ಮಾತಾಡ್ರು ಈ ಥರ ಮಾತಾಡಿದ್ರು ಅಂತ Dboss ಅಭಿಮಾನಿಗಳಿಗೆ ತಂದಿಕ್ಕೋದು ಕೆಲವರು. ಕೆಲವರು Dboss ಅಭಿಮಾನಿಗಳು ಅಲ್ಲ, ಸುಮ್ಮನೆ ಜಸ್ಟ್ ತಂದಿಕ್ತಾರೆ. ಏನು ಮಾಡ್ತಾರೆ ಗೊತ್ತಾ, ಒಂದು ಫೇಕ್ ಅಕೌಂಟ್ ಮಾಡ್ಕೊಂಡು Dboss ಫೋಟೋ ಹಾಕೊಂಡ್ಬಿಡ್ತಾರೆ, ಒಂದು ಫೇಕ್ ಅಕೌಂಟ್ ಮಾಡಿ ಅಪ್ಪು ಸರ್ ಫೋಟೋ ಹಾಕೊಂಡ್ಬಿಡ್ತಾರೆ, ಒಂದು Sudeep ಸರ್ ಫೋಟೋ ಹಾಕೊಂಡ್ಬಿಡ್ತಾರೆ, ಶಿವಣ್ಣ ಫೋಟೋ ಹಾಕೊಂಡ್ಬಿಡ್ತಾರೆ. ನಾವೇನು ಅನ್ಕೊಂತೀವಿ, ಓಕೆ ಇವರು ಶಿವಣ್ಣ ಅಭಿಮಾನಿಗಳು, ಇವರು Dboss ಅಭಿಮಾನಿಗಳು, ಇವರು Sudeep ಅಭಿಮಾನಿಗಳು ಅಂದ್ಕೊಂಡು ಅವ್ರು ಹೆಂಗೆ ಮಾತಾಡ್ತಾರೆ ನಾವು ಹಂಗೆ ರಿಪ್ಲೈ ಕೊಡ್ತೀವಿ. ಅವಾಗ ಏನಾಗುತ್ತೆ, ಒರಿಜಿನಲ್ ಅಭಿಮಾನಿಗಳು ನೋಡಿದಾಗ ಅವ್ರಿಗೂ ಬೇಸರ ಆಗುತ್ತೆ, ಅವಾಗ ಅವ್ರು ಸ್ಟಾರ್ಟ್ ಮಾಡ್ತಾರೆ. ಸೊ ದಯವಿಟ್ಟು ಎಲ್ಲರೂ ಈ ಫ್ಯಾನ್ಸ್ ಅವ್ರನ್ನೆಲ್ಲ ನಿಲ್ಲಿಸಿ. ಎಲ್ಲ ಅಭಿಮಾನಿಗಳು, ಎಲ್ಲ ಕನ್ನಡ ಸಿನಿಮಾಗಳೇ, ಎಲ್ಲ ಕನ್ನಡ ಹೀರೋಗಳೇ, ಎಲ್ಲ ನಮ್ಮವರೇ. ಸೊ ಬೇರೆ ಬೇರೆ ಲ್ಯಾಂಗ್ವೇಜ್ ಮೂವಿಗಳು ಇವಾಗ ನಿಮಗೆಲ್ಲ ಗೊತ್ತಿದೆ, ಪ್ಯಾನ್ ಇಂಡಿಯಾ ಅಂತ ರಿಲೀಸ್ ಮಾಡಿ ಸೊ ಕನ್ನಡ ಫಿಲಿಮ್ಗಳು ಮೂಲೆ ಸೇರ್ತಾ ಇದ್ದಾವೆ. ಎಷ್ಟೋ ಪ್ರೊಡ್ಯೂಸರ್ಗಳು, ಹೀರೋಗಳು, ಡ್ರೈವರ್ಗಳು ಇಲ್ಲಿ ಕೆಲಸ ಇಲ್ಲದೆ ಸುಮ್ಮನೆ ಮನೇಲಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ, ಬೆಳ್ಳೆ ಎಣಿಕೆ ಅಷ್ಟು ಜನಕ್ಕೆ ಮಾತ್ರನೇ ಸಿನಿಮಾ ಓಡ್ತಾ ಇದೆ, ನಿಮ್ಗೆ ಗೊತ್ತೇ ಇದೆ. Dboss, Sudeep ಇರ್ಬೋದು, ಯಶ್ ಇರ್ಬೋದು, ಸೊ ನಮ್ಮ ಶಿವಣ್ಣ, ಸೊ ಇನ್ನು ಕೆಲವರು, ಸೊ ಇವ್ರು ಇವ್ರದ್ದು ಮಾತ್ರ ಹೋಗ್ತದೆ. ಇನ್ನು ಬಿಗ್ ಚಿಕ್ಕ ಚಿಕ್ಕ ಹೀರೋಗಳ್ದೆಲ್ಲ ಏನಾಗಬೇಕು, ಇವಾಗ ಹೊಸ್ದಾಗಿ ಬರೋ ಅಪ್ಕಮಿಂಗ್ ಹೀರೋಗಳ ಕತೆ ಏನಾಗಬೇಕು? ಸೊ ದಯವಿಟ್ಟು ಕನ್ನಡಿಗರು ಕನ್ನಡ ಸಿನಿಮಾನ ಗೌರವಿಸಿ, ಕನ್ನಡ ಸಿನಿಮಾನ ಯಾರದೇ ಆಗಲಿ ಹೋಗಿ ಥಿಯೇಟ್ರಲ್ಲಿ ನೋಡಿ. ಸೊ ಹಾಗೆ ಎಲ್ಲ ಹೀರೋಗಳ್ನು ಅಭಿಮಾನಿಸಿ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋಕೆ ಹೋಗ್ಬೇಡಿ. ನಾನು ಯಾರೋ ಪರ್ಟಿಕ್ಯುಲರ್ ಆಗಿ ಇವ್ರ ಬಗ್ಗೆ ಮಾತಾಡಬೇಡಿ, ಅವ್ರ ಬಗ್ಗೆ ಮಾತಾಡಬೇಡಿ ಅಂತ ಹೇಳ್ತಿಲ್ಲ. ಹೋಲ್ಸೇಲ್ ಆಗಿ ಕರ್ನಾಟಕದ ಎಷ್ಟು ಜನ ನಟರಿದ್ದಾರೆ, ನಟಿಯರಿದ್ದಾರೆ, ಎಲ್ಲರನ್ನೂ ಪ್ರೀತಿಸಿ, ಎಲ್ಲರನ್ನೂ ಗೌರವಿಸಿ, ಎಲ್ರಿಗೂ ಫ್ಯಾನ್ಸ್ ಆಗಿ, ಸರಿನಾ? ಏನು ತಪ್ಪಿಲ್ಲ. ಸೊ ಮನೆ ಎಲ್ಲರ ಮನೆಗೂ ಒಂದೊಂದು ದೇವ್ ದೇವರು ದೇವರು ಅಂತಿರುತ್ತೆ, ಮನೆ ದೇವರು ಅಂತ. ಸೊ ನಿಮ್ಮ ನಿಮ್ಮ ದೇವ್ರುಗಳು ಪೂಜೆ ಮಾಡ್ಕೊಳ್ಳಿ. ಹಾಗೆ ನಾವು ಬರೀ ಒಂದೇ ದೇವ್ರನ್ನ ಪೂಜೆ ಮಾಡ್ತೀವ? ಇಲ್ಲ ತಾನೆ. ಎಷ್ಟು ದೇವ್ರುಗಳು, ಎಲ್ಲ ದೇವ್ರುಗಳ್ನು ನಾವು ಪೂಜೆ ಮಾಡ್ತೀವಿ, ಎಲ್ಲ ದೇವಸ್ಥಾನಗಳಿಗೂ ಹೋಗ್ತೀವಿ, ಎಷ್ಟೇ ದೂರ ಇದ್ರೂ ಹೋಗ್ತೀವಿ. ಸೊ ಪೂಜೆ ಮಾಡ್ಬಿಟ್ಟು ಬರ್ತೀವಿ ತಾನೆ. ಹಾಗೆ ಎಲ್ಲ ಕನ್ನಡ ನಟರನ್ನು ಕೂಡ ಗೌರವಿಸೋಣ, ಪ್ರೀತಿಸೋಣ. ಎಲ್ಲ ಗೋ ಹೀರೋಗಳು ಮೂವಿ ಬಂದಾಗ ಥಿಯೇಟ್ರಿಗೆ ಹೋಗಿ ನೋಡೋಣ. ಯಾವುದೇ ಗಲಾಟೆ ಮಾಡದೆ, ಒಬ್ಬ ಹೀರೋ ಬಗ್ಗೆ ಮಾತಾಡದೆ, ಇನ್ನೊಬ್ಬ ಅಭಿಮಾನಿಗಳು ಒಬ್ಬ ಹೀರೋ ಅಭಿಮಾನಿಗಳು ಇನ್ನೊಬ್ಬ ಹೀರೋಗೆ ಮಾತಾಡೋದಾಗಲಿ, ಅವ್ರ ಅಭಿಮಾನಿಗಳು ಇವ್ರಿಗೆ ಮಾತಾಡೋದಾಗಲಿ ಸ್ಟಾಪ್ ಮಾಡಿ. ಸೊ ಎಲ್ಲರ ಎಲ್ಲರ ಕಡೆಯಿಂದನೂ ಸ್ಟಾಪ್ ಆಗಬೇಕು. ಯಾರೋ ಒಬ್ಬರು ಕಡೆಯಿಂದ ಸ್ಟಾಪ್ ಆದರೆ ಇನ್ನೊಬ್ರು ಮಾತಾಡಿದಾಗ ಇವರು ಸುಮ್ಮನೆ ಇರಲ್ಲ, ಇವರು ಮಾತಾಡೇ ಮಾತಾಡ್ತಾರೆ. ಸೊ ತಪ್ಪು ಒಂದು ಕಡೆ ಇಲ್ಲ, ಎಲ್ಲ ಕಡೆನೂ ಇದೆ. ನಾನು ಹೇಳ್ತಾ ಇದ್ದೀನಲ್ಲ, ಎಲ್ಲ ಕಡೆ ಇದೆ. ಸೊ ಬಾಲ್ ತಗೊಂಡು ಗೋಡೆ ಹೊಡೆದ್ರೆ ಏನಾಗುತ್ತೆ, ರಿಟರ್ನೇ ಬರುತ್ತೆ. ಸೊ ಅದರಿಂದ ಎಲ್ಲರೂ ಸ್ಟಾಪ್ ಮಾಡಿ. ಸೊ ಯಾರ ಬಗ್ಗೆನೂ ಆಗಲಿ ಅಷ್ಟು ಕೇವಲ ಮಾತಾಡೋಕೆ ಹೋಗಬೇಡಿ. ಎಲ್ಲರೂ ಅವ್ರು ಕಷ್ಟಪಟ್ಟೆ ಮೇಲೆ ಬಂದಿರ್ತಾರೆ. ಸೊ Dboss ಇರ್ಬೋದು, ಯಶ್ ಇರ್ಬೋದು, ಇವ್ರಿಗೆ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ. ಆಮೇಲೆ ದುನಿಯಾ ವಿಜಿ ಇರ್ಬೋದು, ಲವ್ಲಿ ಸರ್ ಪ್ರೇಮ್ ಇರ್ಬೋದು, Sudeep ಸರ್ ಇರ್ಬೋದು, ಇವ್ರಿಗೆ ಯಾರಿಗೂ ಅಷ್ಟು ಬ್ಯಾಕ್ಗ್ರೌಂಡ್ ಇಲ್ಲ, ಕಷ್ಟಪಟ್ಟೆ ಮೇಲೆ ಬಂದಿದ್ದಾರೆ. ಹಾಗೆ ಬ್ಯಾಕ್ಗ್ರೌಂಡ್ ಇದ್ದರೂ ಕೂಡ ಅವ್ರೇನು ಕಷ್ಟಪಟ್ಟಿಲ್ಲ ಅಂತಲ್ಲ, ಅವ್ರಿಗೂ ಕಷ್ಟ ಇದ್ದೇ ಇರುತ್ತೆ. ಯಾಕಂದರೆ ಅವ್ರಿಗೆ ಇನ್ನೂ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ. ಸೊ ಯಾಕೆ ಅಂದರೆ ಇವಾಗ ಅಣ್ಣವ್ರನ್ನ ಕಂಪೇರ್ ಮಾಡ್ತಾರೆ, ಅಣ್ಣವ್ರು ಹಂಗೆ ಮಾಡ್ತಾಯಿದ್ರು ಹಿಂಗೆ ಮಾಡ್ತಾಯಿದ್ರು ಅಂತ ಇವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ Dboss ಅವ್ರಿಗೆ ಕಷ್ಟ ಆಗುತ್ತೆ. ಯಾಕಂದರೆ ಅವರಪ್ಪ ಖಳನಾಯಕ ಆಗಿದ್ದರು, ಒಳ್ಳೆ ನಟ ಆಗಿದ್ದರು, ಆದರೂ ಅವ್ರನ್ನ ಕಂಪೇರ್ ಮಾಡ್ತಾರೆ. ಆಮೇಲೆ ವಿನೋದ್ ರಾಜ್ಗೆ ಪ್ರಭಾಕರ್ನ ಕಂಪೇರ್ ಮಾಡ್ತಾರೆ, ಆಮೇಲೆ ಸುಧೀರ್ಗೆ ತರುಣ್ ಸುಧೀರ್ನ ಕಂಪೇರ್ ಮಾಡ್ತಾರೆ, ಅಣ್ಣವ್ರಿಗೆ ಶಿವಣ್ಣನ ಕಂಪೇರ್ ಮಾಡ್ತಾರೆ, ಅಪ್ಪು ಅವ್ರನ್ನ ಕಂಪೇರ್ ಮಾಡ್ತಾರೆ. ಸೊ ಅದು ಅದೆಲ್ಲ ನಾವು ಹೇಳೋಕ್ಕಾಗಲ್ಲ. ಸೊ ಎಲ್ಲರೂ ಕಷ್ಟಪಟ್ಟು ಮೇಲೆ ಬಂದ್ರೆ ಆ ಸ್ಥಾನಕ್ಕೆ ಹೋಗೋದು. ಶಿವಣ್ಣ ಈ ವಯಸ್ಸಲ್ಲಿ ಕೂಡ ಎಷ್ಟು ಎನರ್ಜಿ, ಎಷ್ಟು ಡ್ಯಾನ್ಸ್ ಮಾಡ್ತಾರೆ. ಹಾಗೆ ಶಿವಣ್ಣ ಅವ್ರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆಯಂತೆ ಅಂತ ಕೇಳಿ ತುಂಬಾ ಬೇಜಾರಾಗೋಯ್ತು. ಸೊ ಅವರು ಗುಣಮುಖರಾಗಿ ಬರಲಿ, ಅಮೆರಿಕಕ್ಕೋ ಎಲ್ಲ ಹೋಗ್ತೀನಿ ಅಂತ ಹೇಳ್ತಾಯಿದ್ರು ಶಿವಣ್ಣ. ಸೊ ಹೋಗ್ಬಿಟ್ಟು ಬಂದು ಅವ್ರ ಆರೋಗ್ಯವಾಗಿ ಇರಬೇಕು, ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳು ಮಾಡಬೇಕು, ಕನ್ನಡ ಸಿನಿಮಾ ಮೇಯ್ನು ಬರಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು. ಶಿವಣ್ಣ ಎಷ್ಟು ಮಾಡಿದ್ದಾರೆ, ಸೊ ಇನ್ನೂ ಮಾಡಲಿ, ಇನ್ನೂ ಚೆನ್ನಾಗಿರ್ಬೇಕು, ಇನ್ನೂ ನೂರು ವರ್ಷ ಆದರೂ ಅವ್ರು ಇನ್ನೂ ಎನರ್ಜಿ ಹಂಗೆ ಇರಬೇಕು, ಅದೇ ಥರ ಡ್ಯಾನ್ಸ್ ಮಾಡಬೇಕು, ನಾವೆಲ್ಲ ನೋಡಬೇಕು. ಸೊ ಯಾರೇ ಆಗಲಿ ಫ್ಯಾನ್ಸ್ ವಾರ್ನ ಮಾಡೋಕ್ಕೆ ಹೋಗಬೇಡಿ, ಸ್ಟಾಪ್ ಮಾಡಿ. ಸೊ ಎಲ್ಲ ಹೀರೋ ಅಭಿಮಾನಿಗಳು ಎಲ್ಲ ಮೂವಿನೂ ನೋಡಿ, ಎಲ್ಲ ಹೀರೋಗಳ್ನು ಗೌರವಿಸಿ ಅಂತ ಗೌರವ ಕೊಡಿ, ರೆಸ್ಪೆಕ್ಟ್ ಕೊಡಿ. ಯಾವುದೇ ರೀತಿ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋದನ್ನ ಬಿಡಿ. ಹಾಗೆ ತಂದಿಕ್ಕೋರ್ ಮಧ್ಯ ಅವ್ರಿಗೆ ಚಾನ್ಸ್ ಕೊಡಬೇಡಿ. ತಂದಿಕ್ಕೋರು ತುಂಬ ಜನ ತಂದಿಕ್ತಾರೆ, ಏನಕ್ಕೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಸೊ ಅವ್ರು ತಂದಿಗೆ ತಮಾಷೆ ನೋಡ್ತಾರೆ. ನಿನಗೆ ಹೇಳ್ದೆ ಹೊಟ್ಟೆ ಪಾಡಿಗೋಸ್ಕರ ಅವ್ರಿಗೇನಾದರೂ ಒಂದು ವಿಷಯ ಬೇಕಲ್ಲ, ಇವಾಗ ಎಲ್ಲ ಚೆನ್ನಾಗಿದ್ರೆ ಅವ್ರಿಗೆ ಮಾತಾಡೋಕ್ಕೆ ಏನಿರುತ್ತೆ, ಏನಿರಲ್ಲ. ಸೊ ಅಲ್ಲಿ ತಂದಿಕ್ಕಿ ತಮಾಷೆ ನೋಡ್ತಾರೆ, ಅಂಥವ್ರಿಗೆಲ್ಲ ಅವಕಾಶ ಕೊಡಬೇಡಿ ಅಂತ ಕೇಳ್ಕೊತೀನಿ. ಸೊ ಮೊದಲನೇ ಬಾರಿಗೆ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಪ್ರತಿ ವಿಡಿಯೋನೂ ಪೂರ್ತಿಯಾಗಿ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅದನ್ನು ಕಮೆಂಟ್ ಮಾಡಿ. ಇದರಲ್ಲೂ ಕೂಡ ಬಂದು ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಒಳ್ಳೇದು ಹೇಳಿದ್ರು ಕೂಡ ನೀವು ತೊಗೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಹಂಗನ್ಬಿಟ್ಟು ಬಂದು ಇಲ್ಲೂ ಕಮೆಂಟ್ ಮಾಡಿದ್ರೆ ನಾವೇನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾವು ತಲೆ ಕೆಡಿಸ್ಕೊಳಲ್ಲ, ಬೇಜಾರು ಮಾಡ್ಕೊಳಲ್ಲ, ನೊಂದ್ಕೊಳಲ್ಲ, ಕೋಪನೂ ಮಾಡ್ಕೊಳಲ್ಲ. Dboss ಅವ್ರು ಅವಾಗ ಅವಾಗ ಹೇಳ್ತಾ ಇರ್ತಾರಲ್ಲ, ಸೊ ನೆನಪು ಬಂತು ಹೇಳ್ದೆ. ಸೊ ನಾನು ಒಬ್ಬ Dboss ಅಭಿಮಾನಿನೇ, ಬಟ್ ಅಭಿಮಾನಿ ನಾನು ಹೇಳ್ತಾ ಇದ್ದೀನಿ, ನಾವು ಯಾರನ್ನೂ ಬೇರೆ ಹೀರೋ ಬಗ್ಗೆ ಮಾತಾಡೋಕ್ಕೆ ಹೋಗಿಲ್ಲ, ಯಾರನ್ನೂ ಕಿಂಡಲ್ ಮಾಡಿಲ್ಲ, ಯಾರಿಗೂ ನೆಗೆಟಿವ್ ವೀಡಿಯೋಗಳು ಮಾಡಲ್ಲ, ಮಾಡೋದು ಇಲ್ಲ, ಮಾಡಿಲ್ಲ. ಸೊ ನಾವೆಲ್ಲ ಹೀರೋಗಳನ್ನ ಗೌರವಿಸ್ತೀವಿ, ಎಲ್ಲ ಹೀರೋಗಳ ಪಿಕ್ಚರ್ನೂ ನೋಡ್ತೀವಿ, ಎಲ್ಲ ಎಲ್ಲರೂ ನಮ್ಮವರೇ, ಎಲ್ಲ ನಮ್ಮ ಕನ್ನಡಿಗರೇ. ಸೊ thank you, ಧನ್ಯವಾದಗಳು. ಜೈ Dboss, ಜೈ ಕರ್ನಾಟಕ ಮಾತೆ.